ಕ್ಷೇತ್ರದ ಅಧಿದೇವರಾದಂಥ ಸಿದ್ಧಿವಿನಾಯಕ ಮದನಂತೇಶ್ವರನನ್ನು ಸ್ಮರಿಸಿಕೊಂಡು ಭಾಳಷ್ಟು ವರ್ಷದಿಂದ ಈ ದೇವಸ್ಥಾನದ ಬ್ರಹ್ಮಕಲಶ ಮಾಡಬೇಕು ಅಂತ ಅವಿರತವಾದಂಥ ಪರಿಶ್ರಮಿಸಿದಂಥ ಎಷ್ಟೋ ಜನ ಹಿರಿಯರು ಈ ಕ್ಷೇತ್ರದ ಬ್ರಹ್ಮಕಲಶ ನೋಡಬೇಕು, ಆ ಮೂಲಕ ಸಮಾಜದಲ್ಲಿ ಒಂದು ಸ್ವಸ್ಥ ಸಮಾಜ ನಿರ್ಮಾಣದೊತ್ತಿಗೆ ಆ ಸಿದ್ಧಿವಿನಾಯಕ ಮದನಂತೇಶ್ವರನ ಅನುಗ್ರಹ ಇಡೀ ದೇಶದಲ್ಲಿ ಎಲ್ಲ ಕಾರ್ಯಕ್ಕೆ ಸಿದ್ಧಿಪ್ರದಾಯಕನಾಗಿ ಬೆಳಗತಕ್ಕಂಥ ಮಹಾಶಕ್ತಿ ಅನ್ನುವಂಥ ಮಹತ್ವವನ್ನು ಅರಿತುಕೊಂಡು ಈ kerala ರಾಜ್ಯದ ದೇವರ ನಾಡಿನಲ್ಲಿ ಈ ಒಂದು ಬ್ರಹ್ಮಕಲಶೋತ್ಸವ ಬರೀ ಬ್ರಹ್ಮಕಲಶೋತ್ಸವದ ಆಗದೆ ಅದು ಪುಣ್ಯೋತ್ಸವ ಆಗಬೇಕು ಅಂತ ಪ್ರಯತ್ನ ಒಂದು ಕಡೆ ಆಗ್ತಾ ಇದೆ. ಇನ್ನೊಂದು ಕಡೆ ಬೇರೆ ಬೇರೆ ಮಾನಸಿಕವಾದಂಥ ವೈಪರೀತ್ಯಗಳು ಭಾಳಷ್ಟು ಕ್ಷಣ ಕ್ಷಣದಲ್ಲಿ ಅದನ್ನು ಪರಿವರ್ತಿಸುವಂಥ ಮತ್ತು ಹಿಂದಿನ ಆಚಾರ ವಿಚಾರ ಬದ್ಧತೆ ಸಂಪ್ರದಾಯ ಇದನ್ನು ಉಳಿಸುವಂಥ ಪ್ರಯತ್ನ ಈ ಬ್ರಹ್ಮಕಲಶೋತ್ಸವದ ಜೊತೆಯಲ್ಲಿ ನಡೀತಾ ಇದೆ. ಸತ್ಯಮೋದ ಧರ್ಮಂಚರ, ಸತ್ಯ ಯಾವತ್ತಿದ್ರೂ ಸತ್ಯವೇ, ಧರ್ಮ ಯಾವತ್ತಿದ್ರೂ ಸ್ಥಿರವೇ. ಆದರೆ ನೋಡುವಾಗ ಕೆಲವು ಸಲ ಅಸ್ಥಿರತೆ ಕಾಣ್ತದೆ. ಕಲಿಯುಗದ ಮಹಿಮೆ ಅದು. ರಾವಣ, ದುರ್ಯೋಧನಾದಿಗಳು ಎಂತೆಂಥ ಪುರಾಣದ ಕಥೆಗಳನ್ನು ನೋಡಿದಾಗ ಎಲ್ಲವೂ ಇದ್ದವರ ಹತ್ರ ಭಗವಂತನ ಅನುಗ್ರಹ ಇದ್ದವನಿಗೆ ಎಲ್ಲವೂ ಒಲ್ದದ್ದು. ಇವತ್ತು ಈ ಕ್ಷೇತ್ರದಲ್ಲಿ ಆಗತಕ್ಕಂಥ ಎಲ್ಲ ಸತ್ಕರ್ಮಗಳು ಸತ್ಫಲವನ್ನು ನೀಡಬೇಕು ಅಂತ ಒಂದು ಪ್ರಯತ್ನ ನಡೀತಾ ಇದ್ದರೆ ಆ ಸತ್ಫಲದಿಂದ ಸಮಾಜ ಬೆಳಿಬೇಕು, ಸಮಾಜದಲ್ಲಿ ಐಕ್ಯತೆ ಇರಬೇಕು, ಭಾವನಾತ್ಮಕವಾಗಿ ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ತಮ್ಮ ಶಕ್ತಿ ಮೀರಿ ರಾತ್ರಿ ಹಗಲು ಶ್ರಮ ಸೇವೆಯಲ್ಲಿ ರಾತ್ರಿಗಳು ದುಡಿತಕ್ಕಂಥ ಶ್ರಮಿಕರು, ಭಾಳಷ್ಟು ಜನ ಕಾರ್ಯಕರ್ತರು ಸಮರ್ಪಣಾ ಭಾವದಲ್ಲಿ ಒಂದು ಕಡೆ ಸೇವೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ದಾನಿಗಳು ದೇವಸ್ಥಾನದ ಎಲ್ಲ ಭಾಗದಲ್ಲಿ ಆಗತಕ್ಕಂಥ ಸತ್ಕರ್ಮಕ್ಕೆ ಬೇಕಾದಂಥ ಸಂಪತ್ತು ಒಂದು ಭಾಗದಿಂದ ಹರಿದು ಬರ್ತಾ ಇದೆ. ಹೊರೆ ಕಾಣಿಕೆಯಿಂದ ಗ್ರಾಮದ ಮೂಲೆ ಮೂಲೆಯಿಂದ ಜನಸಾಮಾನ್ಯರಿಂದ ಇದ್ದು ಎಲ್ಲರೂ ಹೊರೆ ಕಾಣಿಯ ಸಮರ್ಪಣಾ ಕಾರ್ಯಕ್ರಮದಲ್ಲಿ ರಾತ್ರಿ ಹಗಲು ಇಲ್ಲಿ ಭಾಗವಹಿಸಿ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಭಕ್ತಿಯ ಶಕ್ತಿಯ ಎದುರಿಗೆ ಯಾವುದೂ ನಡೆಯುವುದಿಲ್ಲ. ನಾನು ಪ್ರತಿ ಕ್ಷಣ ಹೇಳೋದುಂಟು, ನಾವೇನೂ ಮಾಡಿದರೂ ಭಗವಂತನ ಆಟ ಒಂದು ಬೇರೆ ಇರ್ತದೆ. ಕಪಟ ನಾಟಕ ಸೂತ್ರಧಾರಿ ಭಗವಂತ. ಎಲ್ಲವೂ ಆಗ್ತದೆ ನಮಗೆ, ಅಧಿಕಾರ, ಸಂಪತ್ತು, ಅಂತಸ್ತು ಎಲ್ಲವೂ ನಮ್ಮನ್ನು ಮಾಡಿಸ್ತದೆ ಅಂತ. ಇದು ಬರೇ ಭ್ರಮೆ.
ಮಾಡಿಸುವವನು ಒಬ್ಬನೇ ಇರೋದು, ಅವನೇ ಸೂತ್ರಧಾರಿ. ನಾವೆಲ್ಲರೂ ಪಾತ್ರಧಾರಿಯಾಗಿ ಈ ಸೇವೆಯನ್ನು ಮಾಡ್ತಾ ಇದ್ದೇವೆ. ಇದು ನಾವು ಮಾಡಬೇಕಾದ್ದು ಧರ್ಮ ಕೂಡ, ಕರ್ತವ್ಯ ಕೂಡ. ಈ ಕರ್ತವ್ಯ ಪ್ರಜ್ಞೆಯ ಜೊತೆಯಲ್ಲಿದೆ, ಧರ್ಮ ಪ್ರಜ್ಞೆಯ ಜೊತೆಯಲ್ಲಿ ಧರ್ಮ ಶಿಕ್ಷಣದ ಅವಶ್ಯಕತೆ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಅವಶ್ಯಕತೆ ಇದೆ. ಇದರಿಂದ ಮಕ್ಕಳಿಗೆ ದೇವಸ್ಥಾನ, ಮಠ ಮಂದಿರ, ಶ್ರದ್ಧಾ ಕೇಂದ್ರಗಳು ಇದು ಧರ್ಮ ಶಿಕ್ಷಣದ ಕೇಂದ್ರ ಆಗಬೇಕು. ಆ ಮೂಲಕ ಮಕ್ಕಳಲ್ಲಿ ನಮ್ಮ ಹಿರಿಯರು, ಪೂರ್ವಜರು ಎಷ್ಟೆಷ್ಟು ಸಾಧನೆ ಮಾಡಿದವರು. ಉದಾಹರಣೆಗೆ ನಾನು ಈ ವೇದಿಕೆಯಲ್ಲಿ ನಮ್ಮ ಶರವು ಶಾಸ್ತ್ರಿಗಳಿದ್ದಾರೆ. ಆ ಶರವು ಕ್ಷೇತ್ರ ನಾನು ಭಾಳಷ್ಟು ಪೂರ್ವಾಶ್ರಮದಲ್ಲೇ ನಾನು ಹೋಗ್ತಾ ಇದ್ದವ. ಆ ದೇವರ ದರ್ಶನವನ್ನು ಪಡ್ಕೊಂಡವ. ನಾನು ಆಧ್ಯಾತ್ಮಕ್ಕೆ ಹೋಗಬೇಕು, ನಾನೊಂದು ನನ್ನಿಂದಾದಂಥ ಸಮಾಜ ಸೇವೆ ಮಾಡಬೇಕು ಅಂತ ಅಲ್ಲಿ ನಿರಂತರವಾಗಿ ಪ್ರಾರ್ಥನೆ ಮಾಡುವಾಗ ಅವರ ತಂದೆ ನಮಗೆ ಪ್ರಸಾದ ಕೊಡ್ತಾಯಿದ್ರು. ಇಂಥ ಪರಂಪರೆಯಿಂದ ಬಂದಂಥ ಎಷ್ಟೋ ಮಹಾನ್ ಶಕ್ತಿಗಳು ನಮ್ಮ ಹಿರಿಯರಿದ್ದರು. ಅವರ ಬಗ್ಗೆ ನಾವೆಲ್ಲಾದರೂ ತಿಳಿ ಹೇಳ್ತೇವೆ. ಈಗ ನಿಮ್ಮ ಅಜ್ಜ ಇರ್ಬೋದು, ಮುಚ್ಚ ಇರ್ಬೋದು, ತಾತಜ್ಜ ಇರ್ಬೋದು, ನಿಮ್ಮ ಹಿರಿಯರು ಎಷ್ಟೋ ಸಾಧನೆ ಮಾಡಿದ್ದಾರೆ. ಅವರ ಹತ್ರ ಸಂಪತ್ತಿರಲಿಲ್ಲ, ಅಧಿಕಾರ ಇರಲಿಲ್ಲ, ದುಡ್ಡು ಇರಲಿಲ್ಲ. ಆದರೆ ಯಜಮಾನಿಕೆಯಲ್ಲಿ ಒಂದು ಮನೆಯಲ್ಲಿ ಭಾಳ ಗೌರವ ಇತ್ತು. ಮನೆಯ ಆಚಾರ ವಿಚಾರದ ಬಗ್ಗೆ ಒಳ್ಳೆಯ ಬದ್ಧತೆಯನ್ನು ಇಟ್ಟುಕೊಂಡಿದ್ರು. ಮಾನ ಮರ್ಯಾದೆಗೋಸ್ಕರ ಆ ಗೌರವವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಕೊನೆ ತನಕ ನೆಮ್ಮದಿಯ ಜೀವನ ಅವರು ಮಾಡ್ತಾಯಿದ್ರು. ಇವತ್ತು ನಿಮ್ಮ ಹತ್ರ ಎಲ್ಲ ಇದೆ, ಅಧಿಕಾರ ಇದೆ, ಸಂಪತ್ತಿದೆ, ಕ್ಷಣ ಮಾತ್ರದಲ್ಲಿ ನೆನೆಸಿದನ್ನು ತರಿಸ್ಬೋದು, ಮನೆಯ ಬಾಗಿಲಿಗೆ ವಸ್ತುಗಳು ಬೇಕಿದ್ರೆ ಕ್ಷಣ ಮಾತ್ರದಲ್ಲಿ ಬರ್ತವೆ, ಎಲ್ಲವೂ ಇದೆ. ಆದರೆ ನೆಮ್ಮದಿಲ್ಲ, ಆರೋಗ್ಯ ಇಲ್ಲ, ಸಂತೃಪ್ತಿಯ ಜೀವನ ಇಲ್ಲ. ಮರುಕ, ಈಗೇನಾಗ್ತದೋ, ಮತ್ತೇನಾಗ್ತದೋ, ಇನ್ನೇನಾಗ್ತದೋ, ನಾನು ಸಂಪಾದನೆ ಮಾಡಿದ ಸೊತ್ತು ಯಾವ ಥರ ಹೋಗುತ್ತೋ, ಎಲ್ಲಿ ಬರ್ತದೋ, ಏನಾಗುತ್ತೋ ಅನ್ನುವಂಥ ಭಯಭೀತಿಯ ವಾತಾವರಣದಲ್ಲಿ ಇವತ್ತು ಮನುಷ್ಯ ಬದುಕ್ತಾ ಇದ್ದಾನೆ. ಆ ಭಯಭೀತಿ ಇರೋದ್ರಿಂದ ದೇವರ ಮೇಲೆ ಭಕ್ತಿ ಬಂದಿದೆ ಅಷ್ಟೇ, ಭಕ್ತಿ ತೋರಿಸೋದು ಮಾತ್ರ. ಇದಕ್ಕೋಸ್ಕರ ನಾವು ದೇವರಿಗೆ ಹೆದರ್ತಾ ಇದ್ದೇವೆ. ಈ ಸಂಕಟದಿಂದ ಈ ದೇವರಲ್ಲಿ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಅದು ಬೇಕು, ಇದು ಬೇಕು, ಆಗಬೇಕು, ಹೋಗಬೇಕು. ದೇವಸ್ಥಾನದಲ್ಲಿ ಈಗ ನಮಗೋಸ್ಕರ ನಾವು ಬೇಡುವುದಕ್ಕಿಂತ ಈ ದೇಶಕ್ಕೋಸ್ಕರ, ನಮ್ಮ ಜೊತೆಯಲ್ಲಿರುವವರ ಎಲ್ಲರ ಬದುಕಿಸಿ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡಿದರೆ ಸಾಕು. ಆದರೆ ಇವತ್ತು ದೇವಸ್ಥಾನದಲ್ಲಿ 60% ಜನ ಹಿಂದೂ ಸಮಾಜದವರು ಬಂದರೆ ಇನ್ನೊಬ್ಬನಿಗೆ ಹಾಳಾಗಲಿ, ನನಗೆ ವ್ಯವಹಾರ ಆಗಲಿ, ನನ್ನ ಉದ್ಯಮ ಬೆಳೀಲಿ, ನನ್ನೊಟ್ಟಿಗೆ ಕಾಂಪಿಟಿಷನ್ ಮಾಡುವವನಿಗೆ ವ್ಯವಹಾರ ಕಡಿಮೆ ಆಗಲಿ, ವಿದ್ಯಾರ್ಜನೆ ಮಾಡುವವನಿಗೆ, ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಮಾರ್ಕ್ ತೆಗೀಲಿ, ಮಾರ್ಕ್ ಮಾರ್ಕ್ ಮಾರ್ಕಿನ ಹಿಂದೆ ಮೆಕಾಲ ಶಿಕ್ಷಣದ ಆಧಾರದಲ್ಲಿ ಓದಿಕೊಂಡು ಎಲ್ಲ ಸುಸ್ತಾಗಿ ಹೋಗಿದೆ. ಇಡೀ ಸಮಾಜ ಸುಸ್ತಾಗಿದೆ. ಎಲ್ಲಿಯೂ ಶಾಂತಿ ಇಲ್ಲ, ಎಲ್ಲಿಯೂ ನೆಮ್ಮದಿ ಇಲ್ಲ. ಆ ನೆಮ್ಮದಿ ಶಾಂತಿಯನ್ನು ಅರಸಿಕೊಂಡು ದೇವಸ್ಥಾನಕ್ಕೆ ಹೋದಾದರೂ ಶಾಂತಿ ನೆಮ್ಮದಿ ಸಿಗ್ಬೋದು ಅಂತ ಹೇಳಿದರೆ ಅಲ್ಲಿಯೂ ಕೂಡ ಗೊಂದಲ.
ಆದರೆ ಅದನ್ನು ಆಗಲಿಕ್ಕೆ ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕ ಇಲ್ಲಿ ಬಿಟ್ಟೇ ಬಿಡುವುದಿಲ್ಲ. ಅವನ ಪ್ರಭಾವ ಭಾಳ ಇದೆ, ಅವನ ಶಕ್ತಿಯೂ ಅಷ್ಟೇ ಇದೆ, ಅವನ ಮಹಿಮೆ ಅಷ್ಟೇ ಇದೆ. ನಾವು ಭಾಳಷ್ಟು ವರ್ಷದಿಂದ ನೋಡ್ತಾನೇ ಇದ್ದೇವೆ. ಒಂದು ಕಡೆ ಅವನ ಆಟ ನಡೀತಾ ಇದೆ, ಅದರ ಜೊತೆಯಲ್ಲಿ ಕೇವಲ ಕೆಲವು ಮನೋಸ್ಥಿತಿಗಳು, ವ್ಯತ್ಯಾಸಗಳು ಇಲ್ಲಿ ನಡೀತಾ ಇದೆ. ಆದರೆ ಒಂದು ನೆನಪಿಡಿ, ಅವನು ಶಾಶ್ವತ. ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕನ ಕ್ಷೇತ್ರ ಶಾಶ್ವತ, ನಾವೆಲ್ಲರೂ ಶಾಶ್ವತ ಅಲ್ಲ. ನಮಗೆ ಅಲ್ಪಾಯುಷ್ಯವನ್ನು ಕೊಟ್ಟಿದ್ದಾನೆ ಭಗವಂತ, ಅದನ್ನು ಸುದೀರ್ಘವಾದಂಥ ಆಯುಷ್ಯದ ಜೊತೆಯಲ್ಲಿ ಈ ದೇಶದ ಸಂಸ್ಕೃತಿ, ಆ ಮಗು ಹೇಳಿದಾಗೆ, ವಾಗ್ಮಿ ನಮ್ಮ ಮಂಜುನಾಥ ಅವರು ಹೇಳಿದಾಗೆ, ಈ ದೇಶದ ಬಗ್ಗೆ, ನಮ್ಮ ಸಂಪ್ರದಾಯದ ಬಗ್ಗೆ, ಆಚಾರ ವಿಚಾರದ ಬಗ್ಗೆ, ಸನಾತನ ಹಿಂದೂ ಧರ್ಮದ ಬಗ್ಗೆ, ಭಾವೈಕ್ಯತೆ ಬಗ್ಗೆ, ಐಕ್ಯತೆ ಬಗ್ಗೆ, ಸ್ವಸ್ಥ ಸಮಾಜಕ್ಕೋಸ್ಕರ ನಾವು ಒಟ್ಟಾಗುವುದು, ಒಂದಾಗುವುದು ಭಾಳಷ್ಟು ಅಗತ್ಯ ಇದೆ. ಅಂಥ ಸಂಧಿಕಾಲದಲ್ಲಿ ಈ ದೇಶದ ನಾಗರಿಕರಾದಂಥ ನಾವು ಹಿಂದೂಗಳಿದ್ದೇವೆ. ಅದಕ್ಕೋಸ್ಕರ ನಾವು ಒಗ್ಗಟ್ಟಾಗಿರಬೇಕು, ಪ್ರೀತಿಯಲ್ಲಿರಬೇಕು. ದೇವಸ್ಥಾನಗಳು, ಮಠ ಮಂದಿರಗಳು, ಶ್ರದ್ಧಾ ಕೇಂದ್ರಗಳನ್ನು ಎಲ್ಲವನ್ನ ಪ್ರೀತಿಸಬೇಕು. ಅವೆಲ್ಲವೂ ನಮ್ಮದೇ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸುವಂಥ ಔದಾರ್ಯ ಸನ್ನಿಧಾನದಲ್ಲಿ ಆ ಮಹಾಗಣಪತಿ ಎಲ್ಲರಿಗೂ ಆ ಸದ್ಗುಣತೆಯನ್ನು ಕೊರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಪೂಜ್ಯ ಶ್ರೀಗಳಿದ್ದಾರೆ. ಮಾತಾ ಅಮೃತಾನಂದಮಯಿಯವರು ಇಡೀ ಜಗತ್ತಿಗೆ ನಮ್ಮ ಸನಾತನವಾದಂಥ ಧರ್ಮ ಪ್ರಜ್ಞೆಯನ್ನು ಬೆಳೆಸಿಕೊಂಡು ಸಾಮರಸ್ಯದೊಂದಿಗೆ ಜಗತ್ತನ್ನು ಪ್ರೀತಿಸುವುದರ ಜೊತೆಯಲ್ಲಿ ವಿಶ್ವಮಾನವ ಕುಲಕೋಟಿಗೆ ಮತ್ತು ಪ್ರತಿಯೊಂದು ಜೀವ ಸಂಕುಲಕ್ಕೆ ಆ ಚೇತನ ಶಕ್ತಿಯನ್ನು ಅಮ್ಮ ಅನ್ನುವಂಥ ಎರಡು ಪದದೊಂದಿಗೆ ಸಮಾಜಕ್ಕೆ ಕೊಡತಕ್ಕಂಥ ಶಕ್ತಿಯನ್ನು ಅವರ ಮಾತೃಶ್ರೀಯವರಿಂದ ನಡೀತಾ ಇದೆ. ಅವರ ಶಿಷ್ಯರಾಗಿ ಬಂದಂಥ ಅವರಿಗೂ ಅವರ ಆಶ್ರಮಕ್ಕೂ ಇನ್ನಷ್ಟು ಆಧ್ಯಾತ್ಮಿಕವಾಗಿ, ಆದಿಭೌತಿಕವಾಗಿ, ಪಾರಮಾರ್ಥಿಕವಾಗಿ ಚಿಂತನೆ ಮಾಡಿ ಸಾರ್ಥಕತೆಯನ್ನು ಬದುಕನ್ನು ಕಂಡುಕೊಳ್ಳಿಕ್ಕೆ ನಮ್ಮ ದೇಶದ ನಾಗರಿಕರಿಗೆ ಆ ಶಕ್ತಿಯಾಗಿ ಆ ಆಶ್ರಮ ಬೆಳ್ಕೊಂಡು ಬರಲಿ. ವೇದಿಕೆಯಲ್ಲಿರತಕ್ಕಂಥ ಶರವ್ ಶಾಸ್ತ್ರಿಗಳು ಭಾಳಷ್ಟು ಪ್ರೀತಿ ಇಟ್ಟು ಈ ಕ್ಷೇತ್ರದ ಮೇಲೆ ಮೊನ್ನೆ ಸಹ ಬಂದಿದ್ದಾರೆ, ಹೊರೆ ಕಾಣಿಕೆಯನ್ನು ಸಮರ್ಪಿಸಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಕೂಡ ಬಂದು ಒಳ್ಳೆಯ ರೀತಿಯಲ್ಲಿ ಇದ್ದು ಅವರ ಮಗ ಕೂಡ ಬಂದಿದ್ದಾರೆ. ಮುಂದಿನ ಅವರ ಆ ದೇವಸ್ಥಾನದ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಬೇಕಾದಂಥ ಆ ಸಂಸ್ಕಾರವನ್ನು ಕೊಡತಕ್ಕಂಥ ಆ ಪ್ರಯತ್ನದಲ್ಲಿ ಆ ಸಫಲತೆಯನ್ನು ಹೊಂದತಕ್ಕಂಥ ಅವರ ಮಗುವಿಗೂ ಕೂಡ ಇನ್ನಷ್ಟು ಸುದೀರ್ಘವಾದಂಥ ಶರೋಮಾ ಗಣಪತಿಯ ಸೇವೆಯನ್ನು ಮಾಡತಕ್ಕಂಥ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ವೇದಿಕೆಯಲ್ಲಿ ಇರತಕ್ಕಂಥ ನಮ್ಮ ಅಡಿಗರು ಬಂದಿದ್ದಾರೆ. ಕೊಲ್ಲೂರು ಕ್ಷೇತ್ರ ನಮ್ಮ kerala ರಾಜ್ಯದಿಂದ ಭಾಳಷ್ಟು ಭಕ್ತರು ಸನ್ನಿಧಾನಕ್ಕೆ ಹೋಗೋತಕ್ಕಂಥ ಕ್ಷೇತ್ರ ಅದು. ಮೂಕಾಂಬಿಕೆಯ ಭಾಳಷ್ಟು ಅನುಗ್ರಹ ಪೂರಿತವಾದಂಥ ಶಕ್ತಿಯ ಪ್ರಭಾವ ಇರತಕ್ಕಂಥ ಸಾನ್ನಿಧ್ಯ ಅದು. ಅವರ ಹಿರಿಯರ ಕಾಲದಿಂದಲೇ ಆ ಕ್ಷೇತ್ರದ ಸೇವೆಯನ್ನು, ಮೂಕಾಂಬಿಕೆಯ ಸೇವೆಯನ್ನು ಮಾಡಿಕೊಂಡು ಭಕ್ತ ಜನರಿಗೆ ಒಳ್ಳೆಯದಾಗಬೇಕು, ಲೋಕಕ್ಕೆ ಒಳ್ಳೆಯದಾಗಬೇಕು, ವಿಶ್ವಶಾಂತಿ ಆಗಬೇಕು ಅನ್ನುವಂಥ ಅವರ ಪ್ರಾರ್ಥನೆಯೊಂದಿಗೆ ಇವತ್ತು ಕೂಡ ಈ ವೇದಿಕೆಯಲ್ಲಿ ಅವರು ವಿರಾಜಮಾನರಾಗಿದ್ದಾರೆ. ಅವರಿಗೂ ಆ ಕ್ಷೇತ್ರದ ಎಲ್ಲ ಸದ್ಭಕ್ತರಿಗೂ ಶ್ರೇಯೋಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ವಾಗ್ಮಿ ಕುಮಾರಿ ಮಂಜುನಾಥ್ ಅವರು ಹರಿಕಾ ಮಂಜುನಾಥ್ ಅವರಿಗೆ ಇನ್ನಷ್ಟು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಮೌಲ್ಯಯುತವಾದಂಥ ಬದುಕು. ಅವರೊಂದು ಮಾತು ತಿಳಿಸಿದರು, ಹಣೆಯಲ್ಲಿ ಕುಂಕುಮ, ಅರಸಿನ ಅಥವಾ ಗಂಧ, ಚಂದನ, ಭಸ್ಮಧಾರಣೆ ಮಾಡಬೇಕು ಹಿಂದೂಗಳಾದ ಅವರು ಅಂತ. ಹೆಣ್ಣು ಮಕ್ಕಳಿಗೆ ಬೊಟ್ಟಾಕ್ಲಿಕ್ಕೆ ನಾಚಿಕೆ ಆಗ್ತದೆ. ಮೊನ್ನೆ ಇಸಾವಿನೊಂದು ಕಾರ್ಯಕ್ರಮ ಬಂತು, ಅವರಿಗೆಲ್ಲ ಅದರ ಬಗ್ಗೆ ವ್ಯಾಮೋಹ ಇತ್ತು. ನಮಗೆ ಆದರೂ ತಿಲಕದ ಬಗ್ಗೆ ನಮಗೆ ವ್ಯಾಮೋಹ ಬರಲಿಲ್ಲ, ಇನ್ನೂ ಬರಲಿಲ್ಲ. ಆದ್ದರಿಂದ ಎಲ್ಲರೂ ಇದನ್ನು, ಆ ಮಗು ಏನೇ ಹೇಳಿದೆ ಅದನ್ನು ಅರ್ಥವತ್ತಾಗಿ ತಾಯಂದಿರು ತಮ್ಮ ಮಕ್ಕಳ ಹಣೆಯಲ್ಲಿ ಅಥವಾ ಯುವಕರು, ಯುವತಿಯರು, ವೃದ್ಧಾಪ್ಯದಲ್ಲಿರುವವರು ಇದನ್ನು ಪ್ರತಿನಿತ್ಯ ಇದನ್ನು ಶೋಭಿಸುವಂತೆ ಮಾಡುವಂಥದ್ದು ಭಾಳಷ್ಟು ಅಗತ್ಯ ಇದೆ. ಅದು ಬಿಂದು ಮಾತ್ರ ಅಲ್ಲ, ಅದು ಸಿಂಧು, ಈ ದೇಶದ ಸಂಸ್ಕೃತಿ ಕೂಡ. ಇದನ್ನು ಅರ್ಥವಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲರಿಗೂ ದೇವರು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಎರಡು ಪತ್ರಿಕೆಯವರು ಇಲ್ಲಿದ್ದಾರೆ, ಉದಯವಾಣಿಯರು ಮತ್ತು ಹೊಸದಿಗಂತದ ಪತ್ರಿಕೆ. ಇದು ಎರಡೂ ಪತ್ರಿಕೆ ಜನಮಾನಸಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡತಕ್ಕಂಥ ಪತ್ರಿಕೆ. ಆ ಪತ್ರಿಕೆಯ ಪತ್ರಕರ್ತರು ಎಲ್ಲ ಇದ್ದಾರೆ. ಅದರ ಮೂಲ ಉಸ್ತುವಾರಿಗಳಾಗಿ ಅದರ ಎಲ್ಲ ಪ್ರಭಾವಿತವಾದಂಥ ಮಹತ್ವವನ್ನು ಸಮಾಜಕ್ಕೆ ಕೊಡತಕ್ಕಂಥ ಪ್ರಯತ್ನ ಮಾಡತಕ್ಕಂಥ ಇಬ್ಬರಿಗೂ ದೇವರು ಇನ್ನಷ್ಟು ಶಕ್ತಿ ಕೊಡಲಿ, ಆ ಪತ್ರಿಕೆಯ ಕೀರ್ತಿ ಬೆಳಗಿಕೊಂಡು ಬರಲಿ, ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಸದ್ವಿಚಾರದ ಸದ್ಬೋಧನೆ ಮತ್ತು ಸತ್ಯಾಸತ್ಯತೆಯಲ್ಲಿ ಈ ದೇಶದ ರಾಜಕೀಯ ವ್ಯವಸ್ಥೆಯಲ್ಲಿ ಆಗತಕ್ಕಂಥ ವೈಪರೀತ್ಯದಿಂದ ಮಧ್ಯಮವರ್ಗಕ್ಕೆ ಬೀಳತಕ್ಕಂಥ ಪೆಟ್ಟಿನಿಂದ ಇವತ್ತು ಮಧ್ಯಮವರ್ಗಕ್ಕೆ ತತ್ತರಿಸ್ತಾ ಇದೆ. ದೇಶ ಲೂಟಿ ಆಗುವತಕ್ಕಂಥ ಪ್ರವೃತ್ತಿಯಿಂದ ಈ ದೇಶವನ್ನು ಸಂರಕ್ಷಿಸತಕ್ಕಂಥ ವ್ಯವಸ್ಥೆಯಲ್ಲಿ ಇಂಥ ಪತ್ರಿಕೆಗಳು ಸಮಾಜದಲ್ಲಿ ಇನ್ನಷ್ಟು ಪ್ರೌಢಿಮೆಯಾಗಿ ಬೆಳಗಲಿಕ್ಕೆ ಬೇಕಾದಂಥ ಶಕ್ತಿಯನ್ನು ಆ ಮದ್ದೂರು ಮದನಂತೇಶ್ವರ ಸಿದ್ಧಿವಿನಾಯಕ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಗುರುಚರಣಕ್ಕೆ ಸಮರ್ಪಿಸ್ತಾ ಇದ್ದೇನೆ. ಜೈ ಗುರುದೇವದತ್ತ. ಅವಧೂತ ಚಿಂತನೆ.
ವಂದನೆಗಳು. ಕಾರ್ಯಕ್ರಮದ ಕೊನೆಯದಾಗಿ ಕೃತಜ್ಞತಾ ಸಮರ್ಪಣೆ ಬ್ರಹ್ಮಕಲಶೋತ್ಸವ ಸಮಿತಿಯ ಜೊತೆ ಕಾರ್ಯದರ್ಶಿಗಳಾದ ಶ್ರೀ ಉಮೇಶ್ ನಾಯ್ಕ್ ಕೊಲ್ಯ.